ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ರಾಜಕೀಯ, ಇವತ್ತು ಏನು ವಿಧಾನಸಭಾ ಏನು ಅಧಿವೇಶನ ನಡೀತಿದೆ, ಎಲ್ಲೋ ಒಂದು ಕಡೆ ಇವತ್ತು ಮಾನ್ಯ ಸಭಾಧ್ಯಕ್ಷರು ಎಲ್ಲೋ ಒಂದು ಕಡೆ ಗುರುಮಿಟ್ಕಲ್ನ ಶಾಸಕರಾದಂಥ ಶರಣಗೌಡ ಕಂದಾಪುರ ಅವ್ರನ್ನ ಯಾವ ರೀತಿ ಕುತ್ಕೊಳ್ಳಿ, ಏ ನಿಂತ್ಕೊಳ್ಳಿ, ಭಾಷಣ ನಿಲ್ಲಿಸಿ, ನಾವು ಹೇಳ್ದಂಗೆ ಮಾಡಿ, ಹಾಗೆ ಹೀಗೆ ಅಂತ ಹೇಳಿ ತಮ್ಮ ಒಂದು ಸ್ಪೀಕರ್ ಅವರು ಯಾವ ರೀತಿ ನಡವಳಿಕೆ ಮಾಡಿದ್ದಾರೆ ಎಲ್ಲ ಗೊತ್ತಿದೆ. ಒಬ್ಬ ಯುವಕ ಎಲ್ಲೋ ಒಂದು ಕಡೆ ಅವನ ಒಂದು ಸಮಸ್ಯೆ, ಇವತ್ತು ರಾಜ್ಯದಲ್ಲಿ ಎಷ್ಟು ಸಮಸ್ಯೆ ಇದೆ, ಆ ಒಂದು ತಾಲೂಕುಗಳಲ್ಲಿ ಎಷ್ಟೆಷ್ಟು ಸಮ್ ಸಮಸ್ಯೆಗಳಿದೆ, ಬಡತನ ಇದೆ, ಅಸ್ಪೃಶ್ಯತೆ ಇದೆ, ವಸತಿ ಸಮಸ್ಯೆ ಇದೆ, ರಸ್ತೆಗಳು ಸರಿಗಿಲ್ಲ, ನೀರಿನ ವ್ಯವಸ್ಥೆ ಹಾಹಾಕಾರ ಇದೆ, ಎಲ್ಲೋ ಒಂದು ಕಡೆ ಕೆರೆ ಕಟ್ಟೆಗಳಲ್ಲಿ ನೀರಿಲ್ಲ, ಹಳ್ಳಿ ಜನ ವಲಸೆ ಹೋಗ್ತಿದ್ದಾರೆ, ರೈತ ಆತ್ಮಹತ್ಯೆ ಆಗ್ತಿದ್ದಾನೆ, ಎಷ್ಟೋ ಎಷ್ಟೋ ಈ ಸಮಸ್ಯೆಗಳಿದೆ. ಆ ಸಮಸ್ಯೆನ ಚರ್ಚೆ ಮಾಡ್ಬೇಕಂತ ಹೇಳಿ ಶರಣ ಕಂದಾಪುರ ಅವರು ಅಧಿವೇಶನದಲ್ಲಿ ಸ್ಪೀಕರ್ ಅವ್ರನ್ನ ಕೇಳಿದ್ರೆ ಮಾನ್ಯ ಸಭಾಧ್ಯಕ್ಷರು ಕೂತ್ಕೊಳ್ಳಿ, ಬಿಲ್ ಬಿಲ್ ಬೇಕಾ ಬೇಡವಾ, ಏನು ಇವ್ರಿಗೆ ಇವ್ರು ಇವ್ರು ಯಾರು ಬಿಲ್ ಬೇಕಾ ಬೇಡ ಅನ್ನೋಗೆ, ನಮ್ಮ ಒಂದು ಟ್ಯಾಕ್ಸ್ಗಳು ನಾವು ಕಟ್ಟುವಂಥ ರಾಜ್ಯದ ಜನತೆ, ಆ ಏಳುವರೆ ಕೋಟಿ ಜನತೆ ಕಟ್ಟುವಂಥ ಟ್ಯಾಕ್ಸಲ್ಲಿ ಇವತ್ತು ಅವ್ರು ಆ ಸ್ಥಾನದಲ್ಲಿ ಕೂತಿದೆ. ನೂರ ಮೂವತ್ತೊಂಬತ್ತು ಸ್ಥಾನ ಕೊಟ್ಟಿದ್ದಾರೆ ಒಂದು ಕಾಂಗ್ರೆಸ್ಗೆ. ಇವತ್ತು ಗ್ಯಾರಂಟಿಗಳು ಕೊಟ್ಕೊಂಡು ಬೇರೆವೆಲ್ಲ ಏನು ಯಾರು ಯಾರು ಮಾಡ್ತಾರೆ ಬೇರೆವೆಲ್ಲ? ಇವತ್ತು ರಸ್ತೆಗಳು ಸರಿ ಇಲ್ಲ, ಅಪಘಾತಗಳಾಗ್ತಿದೆ, ಮೋರಿಗಳಿಲ್ಲ, ಮೋರಿಗಳಲ್ಲಿ ಬಿದ್ದು ಬೈಕ್ ಸವಾರರು ಆಗ ಅಪಘಾತಗಳಾಗ್ತಿದೆ. ಇವತ್ತು ನೀರಿನ ವ್ಯವಸ್ಥೆ ಇಲ್ಲ, ಇವತ್ತು ಕುಡಿಯೋಕ್ಕೆ ತಿನ್ನೋಕ್ಕೆ ಏನು ಮಾಡೋದು, ಇವತ್ತು ಶೌಚಾಲಯದ ವ್ಯವಸ್ಥೆ ಏನಾಗಬೇಕು, ಎಷ್ಟೆಷ್ಟು ಸಮಸ್ಯೆಗಳಿದೆ. ಅವನು ಕೇಳೋದೇ ತಪ್ಪ? ಏನು ಏನು ಮಾನ್ಯ ಸಭಾಧ್ಯಕ್ಷರು ಏನು ಈ ಈ ಬಿಲ್ ಬೇಕಾ ಬೇಡ, ಏನು ಏನು ಕಾಟಾಚಾರಕ್ಕೆ ಅಧಿವೇಶನ, ಇವ್ರು ಇವ್ರು ಸ್ವಂತಕ್ಕೆ ಏನಾದರೂ ಅಧಿವೇಶನ ನಡೆಸ್ತಿದ್ದಾರಾ? ಎಲ್ಲೋ ಒಂದು ಕಡೆ ಮುದುಕರನ್ನೇ ಅಧಿವೇಶನದಲ್ಲಿ ಕೂತ್ಕೋಬೇಕಾ? ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮಾತ್ರ ಇರಬೇಕಾ? ಬೇರೆ ಬೇರೆ ಎಮ್ ಎಲ್ ಎಗಳು ನೂರು ಇನ್ನೂರ ಇಪ್ಪತ್ನಾಲ್ಕು ಏನು ಕೇಸಲ್ಲಿ ನೂರ ಮೂವತ್ತೊಂಬತ್ತು ಮಾತ್ರ ಎಮ್ ಎಲ್ ಎಗಳ, ಇನ್ನು ಮಿಕ್ತವ್ರು ಎಮ್ ಎಲ್ ಎಗಳಲ್ಲ, ಅವ್ರಿಗೆ ಅವ್ರು ಚರ್ಚೆ ಮಾಡುವಂಥ ಅವಶ್ಯಕತೆ ಇಲ್ವಾ? ಇವರು ಸ್ಪೀಕರಾಗಿ ಕೂತಿರುವಂಥದ್ದು ಆ ನೂರ ಮೂವತ್ತೊಂಬತ್ತು ಏನು ಮೆಜಾರಿಟಿ ಏನು ಕೊಟ್ಟಿದ್ದಾರೆ ಕಾಂಗ್ರೆಸ್ಸು, ಆ ಒಂದು ಸ್ಥಾನ ಕೂತ್ಕೊಂಡು ಅವ್ರ ಪರ ಇದ್ದಾರಾ? ಈ ಸ್ಪೀಕರ್ ಏನಾದ್ರು ಒಂದು ಏನಾದರೂ ಜವಾಬ್ದಾರಿ ಇದೆಯಾ? ಎಲ್ಲ ಒಂದು ಕಡೆ ಸ್ಪೀಕರು ಸಭಾಧ್ಯಕ್ಷರು ಅಂತೀವಿ, ಅವ್ರು ಇಡೀ ಒಂದು ವ್ಯವಸ್ಥೆಯ ಒಂದು ಅಂಗ, ಅವ್ರು ಎಲ್ಲರನ್ನೂ ಜೊತೆಯಾಗಿ ಜನಪ್ರತಿನಿಧಿಗಳನ್ನ ಕರ್ಕೊಂಡು ಹೋಗ್ಬೇಕು, ಏನು ಸಮಸ್ಯೆಗಳನ್ನ ಕೇಳಬೇಕು. ಜನಪ್ರತಿನಿಧಿಗಳು ಜನರ ಮುಂದೆ ಬಂದು ಏನು ಏನು ಹೇಳಬೇಕು? ಇವತ್ತು ಜ ಅಹವಾಲುಗಳು ಕೊಡ್ತಾರೆ ಜನಪ್ರತಿನಿಧಿಗಳಿಗೆ, ಅಹವಾಲನ್ನ ಸ್ಪೀಕರ್ ಅನುದಾನನೇ ಇಲ್ಲ ಅಂದರೆ ಎಲ್ಲಿ ಹೋಗಬೇಕು? ಏನು ಕಾಟಾಚಾರಕ್ಕೆ ಅಧಿವೇಶನಗಳು ನಡೆಸ್ಕೊಂಡಂಗೆ ಸ್ಪೀಕರ್ ಅವರು ಮಾತಾಡಿದ್ರೆ ಎಲ್ಲೋ ಒಂದು ಕಡೆ ಯುವಕರುಗಳಿಗೆ ಬೆಲೆ ಕೊಡಿ. ಎಷ್ಟೋ ಇವತ್ತು ರಾಜ್ಯದಲ್ಲಿ ಎಷ್ಟೆಷ್ಟು ಯುವಕರುಗಳಿದ್ದಾರೆ, ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ, ಗ್ಯಾರಂಟಿಗಳನ್ನ ಕೊಟ್ಬಿಟ್ಟು ಅವ್ರನ್ನ ಯುವಕರುಗಳನ್ನ ಹಾಳು ಮಾಡ್ತಿದ್ದೀರಾ. ಎಷ್ಟೋ ಒಂದು ಕಡೆ ಇವತ್ತು ಶರಣ ಕಂದಾಪುರ ಅಂತ ಯುವಕರುಗಳು ಇವತ್ತು ಗುರುಮಿಟ್ಕಲ್ನ ಒಂದು ಶಾಸಕರಾದಂಥ ಎಲ್ಲೋ ಮೊದಲೇ ಬಾರಿ ಗೆದ್ದಿದ್ದಾರೆ, ಒಂಬತ್ತು ಹತ್ತು ಬಾರಿ ಗೆದ್ಬಿಟ್ಟು ಇವತ್ತು ಬೆಂಗಳೂರಲ್ಲಿ ಮನೆ ಕಟ್ಕೊಂಡು ನಿದ್ದೆ ಮಾಡ್ತಿದ್ದಾರೆ ಇವತ್ತು ಶಾಸಕರುಗಳು. ಇವತ್ತು ಕ್ಷೇತ್ರಕ್ಕೆ ಹೋದರೆ ಅಲ್ಲಿ ಮಖ ತೋರಿಸಲ್ಲ, ಹಳ್ಳಿಗಳಿಗೆ ಹೋಗಲ್ಲ, ಸಮಸ್ಯೆಗಳನ್ನ ಬಗೆಹರಿಸಲ್ಲ. ಇವತ್ತು ಗೆದ್ಬಿಟ್ಟು ಹೋಗಿ ಕೂತ್ಕೊಂಡು ಬೆಂಗಳೂರಲ್ಲಿ ಮನೆ ಕಟ್ಕೊಂಡು ಕೂತ್ಕೋತಾರೆ. ಇಂಥವ್ರಿಗೆ ನಾವು ಬೆಲೆ ಕೊಡಬೇಕಾ? ಇವತ್ತು ಇವತ್ತು ಶರಣ್ ಕಂದಾಪುರ ಅಂತ ಯುವಕರುಗಳು ಇವತ್ತು ಮುಂದೆ ಬರ್ತಿದ್ದಾರೆ. ಒಂದು ಬಾರಿ ಗೆದ್ದು ಒಂಬತ್ತು ಹತ್ತು ಬಾರಿ ಗೆದ್ದು ಕಂಟಿನ್ಯೂಸ್ ಆಗಿ ಇವರು ಕೆಲಸ ಮಾಡ್ದೇ ಗೆದ್ಕೊಂಡು ಹೋಗ್ತಿದ್ದಾರೆ. ಚುನಾವಣೆಯ ಸಂದರ್ಭದಲ್ಲಿ ಹಣ ಎಂಡ ಹಣ ಹಂಚಿ ಗೆದ್ಕೊಂಡು ಹೋಗ್ತಿದ್ದಾರೆ. ಎಲ್ಲ ಒಂದು ಕಡೆ ಮೊದಲೇ ಬಾರಿ ಗೆದ್ದಿರುವಂಥ ಶರಣ ಕಂದಾಪುರ ಅವರ ಎಲ್ಲೋ ಒಂದು ಕಡೆ ಅವರ ಒಂದು ಭಾಷಣ, ಅವರ ಒಂದು ಆ ಕ್ಷೇತ್ರಕ್ಕೆ ಏನು ಯಾದಗಿರಿ ಒಂದು ಜಿಲ್ಲೆಗೆ ಏನು ಮಾಡಬೇಕು ಅಂತ ಹೇಳಿ ಅವರು ಹೋರಾಟ ಮಾಡ್ತಿದ್ದಾರೆ. ಇವತ್ತು ಅಧಿವೇಶನದಲ್ಲಿ ಯತ್ನಾಳು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಉತ್ತರ ಕರ್ನಾಟಕ ಭಾಗದಲ್ಲಿ ಎಷ್ಟು ಸಮಸ್ಯೆ ಇದೆ. ಎಲ್ಲ ಎಲ್ಲ ಎಚ್ ಕೆ ಪಾಟೀಲ್ ಅಂತವರು ಆ ಆಡಳಿತ ಪಕ್ಷದಲ್ಲಿದ್ದಾರೆ, ಕೇಳುವವರು ಯಾರೂ ಇಲ್ಲ. ಇವತ್ತು ಸಮಸ್ಯೆಗಳು ಎಷ್ಟಿದೆ, ವಲಸೆ ಹೋಗ್ತಿದ್ದಾರೆ ರೀ. ಉತ್ತರ ಕರ್ನಾಟಕ ಭಾಗದಲ್ಲಿ ಇವತ್ತು ವಲಸೆ ಹೋಗ್ತಿದ್ದಾರೆ, ನೀರಿಲ್ಲ, ಸಮಸ್ಯೆಗಳು ಎಷ್ಟು ತೊಂದರೆಗಳಿದೆ, ಸರಿಯಾದಂಥ ಶೌಚಾಲಯದ ವ್ಯವಸ್ಥೆ ಇಲ್ಲ, ಸರಿಯಾದಂಥ ವ್ಯವಸ್ಥೆಗಳಿಲ್ಲ, ಎಲ್ಲ ವಲಸೆ ಬೆಂಗಳೂರಿಗೆ ಬರ್ತಿದ್ದಾರೆ. ಏನು ಏನು ಅರ್ಥ? ಇವತ್ತು ಏನು ಉತ್ತರ ಕರ್ನಾಟಕ ಭಾಗದಲ್ಲಿ ಸಮಸ್ಯೆ ಧ್ವನಿ ಎತ್ತುದೇ ತಪ್ಪ? ಇವತ್ತು ಎಷ್ಟೆಷ್ಟು ಸಮಸ್ಯೆಗಳನ್ನ ಇವತ್ತು ರಾಜ್ಯದಲ್ಲಿ ಇವತ್ತು ಕೇಳಬೇಕು ಅಂತೇಳಿ ಇವತ್ತು ಹೋರಾಟಗಳನ್ನ ಮಾಡ್ತಿದ್ದಾರೆ ಯುವಕರುಗಳು. ಅವ್ರಿಗೆ ಬೆಲೆ ಕೊಡಿ ಮಾನ್ಯ ಸಭಾಧ್ಯಕ್ಷರೇ. ಇವತ್ತು ಎಲ್ಲೋ ಒಂದು ಕಡೆ ನಿಮ್ಮ ನಿಮ್ಮ ಒಂದು ಸ್ವೇಚ್ಛಾಚಾರಕ್ಕೆ ನೀವು ಅಧಿವೇಶನ ನಡೆಸೋದಲ್ಲ, ನಿಮ್ಮ ನಿಮ್ಮ ಒಂದು ಕಾಟಾಚಾರಕ್ಕೆ ಇವತ್ತು ಆಡಳಿತ ಪಕ್ಷದ ಪರ ಮಾತಾಡೋದಲ್ಲ. ಎಲ್ಲೋ ಒಂದು ಕಡೆ ನಿಮ್ಮ ಸ್ಥಾನಕ್ಕೆ ಒಂದು ಬೆಲೆ ಕೊಡಿ. ರಾಜ್ಯದ ಜನತೆ ಎಲ್ಲವನ್ನೂ ನೋಡ್ತಿರ್ತಾರೆ. ಇವತ್ತು ಪ್ರತಿಯೊಬ್ಬರ ಕೈಲಿ ಮೊಬೈಲ್ಗಳಿದೆ, ಪ್ರತಿಯೊಬ್ಬರ ಕೈಲಿ ಸಾಮಾಜಿಕ ಜಾಲತಾಣವನ್ನು ಯಾವ ರೀತಿ ಒಳ್ಳೆಯದು ಕೆಟ್ಟದು ಎಲ್ಲವನ್ನೂ ಅರ್ಥ ಮಾಡ್ಕೋತಾರೆ. ಇವತ್ತು ಹಳ್ಳಿಗಳಲ್ಲೂ ಸಹ ಇವತ್ತು ಎಲ್ಲರೂ ನೋಡ್ತಿರ್ತಾರೆ. ಇವತ್ತು ಜನಪ್ರತಿನಿಧಿಗಳು ಎಲ್ಲೋ ಒಂದು ಕಡೆ ಗೆದ್ದ ಮೇಲೆ ಏನು ಮಾಡಬೇಕು, ಅವರ ಅರ್ಹತೆ ಏನು, ಅವ್ರು ಏನು ಏನು ಜನಗಳಿಗೆ ಏನೇನು ಮಾಡಬೇಕು ಅದ್ರ ಬಗ್ಗೆ ಚರ್ಚೆಗಳು ಮಾಡಿ. ಜನರ ಸಮಸ್ಯೆ ಏನಿದೆ, ಇವತ್ತು ರೈತ ಆತ್ಮಹತ್ಯೆ ಆಗ್ತಿದೆ, ಅದ್ರ ಬಗ್ಗೆ ಚರ್ಚೆ ಮಾಡಿ. ಇವತ್ತು ನೀರಾವರಿ ಸಮಸ್ಯೆ ಇದೆ, ಕೆಲ ಕೆರೆ ಕಟ್ಟೆಗಳಲ್ಲಿ ನೀರಿಲ್ಲ, ಆ ಕಾಲಕ್ಕೆ ಮಳೆಗಳಾಗ್ತಾ ಇಲ್ಲ. ಆ ಮಳೆಗಳು ಏನು ಪರಿಸ್ಥಿತಿ ಏನು, ಮಳೆ ಆ ನೀರನ್ನು ಯಾವ ರೀತಿ ಸಂಗ್ರಹ ಮಾಡಿ ರೈತರಿಗೆ ಉಪಯೋಗ ಆಗ್ಬೋದು, ಬೆಳೆದಂಥ ಬೆಳೆಗೆ ಯಾವ ರೀತಿ ಸೂಕ್ತ ಬೆಲೆನ ಕೊಡುವುದು ಅದು ಮಾಡಿ. ನಿಮ್ಮ ನಿಮ್ಮ ಒಂದು ನಿಮ್ಮ ನಿಮ್ಮ ಸ್ವಾರ್ಥಕ್ಕೆ, ನಿಮ್ಮ ನಿಮ್ಮ ಒಂದು ನಿಮ್ಮ ಒಂದು ಆಟಾಚಾರಕ್ಕೆ ಏನು ಜೂಟಾಟ ಆಡ್ತಿದ್ದೀರಾ, ಕಬಡ್ಡಿ ಆಡ್ತಿದ್ದೀರಾ ಅಧಿವೇಶನದಲ್ಲಿ, ಏನಾದರೂ ನಿಮಗೆ ಮಾನ ಮರ್ಯಾದೆ ಇದೆಯಾ? ಎಲ್ಲ ಒಂದು ಕಡೆ ಜವಾಬ್ದಾರಿಯುತವಾಗಿ ನಡ್ಕೋಬೇಕು. ಅದು ಸಭಾಧ್ಯಕ್ಷರೇ, ಎಲ್ಲ ಒಂದು ಕಡೆ ಯುವಕರುಗಳು ಬರಬೇಕು. ಇನ್ನೂ ಇವತ್ತು ಜನಪ್ರತಿನಿಧಿಗಳ ಆಯ್ಕೆ ಆಗಬೇಕು. ಇವತ್ತು ರಾಜ್ಯ ಮಟ್ಟದಲ್ಲಿ, ಇವತ್ತು ದೇಶ ಮಟ್ಟದಲ್ಲಿ ಯುವಕರುಗಳು ಬರಬೇಕು. ಇವತ್ತು ಬರೀ ಮುದುಕರುಗಳೇ, ಇವತ್ತು ಹಿರಿಯ ನಾಗರಿಕರೇ ಕೂತ್ಕೋಬೇಕಾ? ಏನು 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 ಅರ್ಥ? ಇವತ್ತು ನೀವು ಅಧಿವೇಶನ ನಡೆಸಿದ್ರೆ ಬಿಲ್ ಬೇಕಾ ಬೇಡ, ಬಿಲ್ ಬೇಕಾ ಬೇಡ, ಕುತ್ಕೋತೀರಾ ನಿಂತ್ಕೋತೀರಾ, ಕುತ್ಕೋತೀರಾ ನಿಂತ್ಕೋತೀರಾ, ಏನು ನಿಮ್ಮ ಅರ್ಥ? ಒಬ್ಬ ಸಭಾಧ್ಯಕ್ಷ ಸ್ಥಾನಕ್ಕೆ ಏನಾದ್ರು ಬೆಲೆ ಕೊಡ್ತಿದ್ದೀರಾ? ಎಲ್ಲ ಒಂದು ಕಡೆ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಜವಾಬ್ದಾರಿಯುತವಾದಂಥ ಸ್ಥಾನಕ್ಕೆ ಬೆಲೆ ಕೊಡಿ, ಯುವಕರುಗಳಿಗೆ ಮನ್ನಣೆ ಕೊಡಿ. ಸ ಸ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಚರ್ಚೆ ಮಾಡಿ, ಎಲ್ಲ ಒಂದು ಸಮಸ್ಯೆಗಳು ಚರ್ಚೆ ಮಾಡಿ, ಅಂಬೇಡ್ಕರ್ ಸಂವಿಧಾನದ ಬಗ್ಗೆ ಚರ್ಚೆ ಮಾಡಿ, ರಸ್ತೆಗಳ ಬಗ್ಗೆ ಚರ್ಚೆ ಚರ್ಚೆ ಮಾಡಿ, ಅಸ್ಪೃಶ್ಯತೆ ಬಗ್ಗೆ ಚರ್ಚೆ ಮಾಡಿ, ಬಡತನದ ಬಗ್ಗೆ ಚರ್ಚೆ ಮಾಡಿ, ವಸತಿ ಬಗ್ಗೆ ಚರ್ಚೆ ಮಾಡಿ, ರೈತನ ಆತ್ಮಹತ್ಯೆ ಬಗ್ಗೆ ಚರ್ಚೆ ಮಾಡಿ, ಎಷ್ಟೆಷ್ಟು ಸಮಸ್ಯೆಗಳಿದೆ ಅದ್ರ ಬಗ್ಗೆ ಚರ್ಚೆ ಮಾಡಿ. ಇವತ್ತು ಜನರು ಯಾವ ರೀತಿ ಹಿರಿಯ ನಾಗರಿಕರುಗಳಿಗೆ ಒಂದು ವ್ಯವಸ್ಥೆನ ಕಲ್ಪಿಸ್ಕೊಡುವುದು ಮತ್ತು ಯುವಕರುಗಳಿಗೆ ಉದ್ಯೋಗ ಯಾವ ರೀತಿ ಸೃಷ್ಟಿ ಮಾಡುವುದು ಅದ್ರ ಬಗ್ಗೆ ಚರ್ಚೆ ಮಾಡಿ. ಅದು ಬಿಟ್ಟು ನೀವು ಇವತ್ತು ಯುವಕ ಆದಂಥ ಶರಣ ಕಂದಾಪುರ ಅವ್ರನ್ನ ಈ ರೀತಿ ಮಾತಾಡ್ತೀರಿ ಅಂದರೆ ಯುವಕರುಗಳು ಯಾವ ರೀತಿ ನಿಮ್ಮನ್ನ ನಂಬ್ಕೊಂಡು ಇವತ್ತು ರಾಜಕಾರಣಕ್ಕೆ ಬರಬೇಕು? ಇವತ್ತು ರಾಜಕಾರಣಿಗಳ ಇವತ್ತು ನಾವು ಎಲ್ಲೋ ಒಂದು ಕಡೆ ಇನ್ಸ್ಪಿರೇಷನ್ ಆಗಿ ತಗೋತೀವಿ. ತಗೊಂಡು ಇವತ್ತು ಸಾಮಾಜಿಕ ಜಾಲತಾಣ ಇದೆ, ಎಲ್ಲವನ್ನೂ ಅರ್ಥ ಆಗುತ್ತೆ ಜನಸಂಖ್ಯೆ. ಪ್ರತಿಯೊಬ್ಬರು ಯುವಕರುಗಳು ಇವತ್ತು ರಾಜಕೀಯಕ್ಕೆ ಬರಬೇಕು ಅಂತ ಎಲ್ಲೋ ಒಂದು ಕಡೆ ಮುಂದಾಳತ್ವ ಒಯ್ದ್ಕೊ ಒಯ್ ಒಯ್ ಬರ್ತಿದ್ದಾರೆ, ಮುಂದೆ ಬರ್ತಿದ್ದಾರೆ. ಇವತ್ತು ರಾಜಕಾರಣ ಮಾಡಬೇಕು. ಇನ್ನು ಇಂಥ ಈ ಹೊಲಸು ರಾಜಕಾರಣ ಮಾಡ್ತಿದ್ರೆ ಏನು ಜ- ಜ- ವ್ಯವಸ್ಥೆ ಇವತ್ತು ಎಲ್ಲಿ ಹೋಗಬೇಕು? ಎಲ್ಲೋ ಒಂದು ಕಡೆ ನೀವು ನಿಮ್ಮಂಥ ಪ್ರಜ್ಞಾವಂತರು ಆ ಒಂದು ಸ್ಥಾನದಲ್ಲಿ ಕೂತ್ಕೊಂಡಿದ್ದೀರಾ, ಸ್ಪೀಕರ್ ಸ್ಥಾನದಲ್ಲಿ ಕೂತ್ಕೊಂಡಿದ್ದೀರಾ, ಆ ಒಂದು ಸ್ಥಾನಕ್ಕೆ ಬೆಲೆ ಕೊಡಿ ಮತ್ತು ಯುವಕರುಗಳಿಗೆ ಆದ್ಯತೆ ಕೊಡಿ. ಸದನ ನಡೆಯುವಂಥ ಸಂದರ್ಭದಲ್ಲಿ ಬೇಕಾಗಿರುವಂಥ ಮಾತ್ರಗಳು ಚರ್ಚೆ ಮಾಡಿ, ಸಮಸ್ಯೆಗಳು ಏನಿದೆ ಅದಕ್ಕೆ ಚರ್ಚೆ ಮಾಡಿ. ಕಬ್ಬು ಬೆಳೆಗಾರರು, ಭತ್ತ ಬೆಳೆಗಾರರು, ಇವತ್ತು ಬೆಳೆ ನಾಶಗಳು ಮತ್ತು ಏನು ಎಲ್ಲಿ ರೈತರಿಗೆ ಕೊಂಡ್ಕೊಂಡು ಎಲ್ಲಿ ದಳ್ಳಾಳಿಗಳಿಂದ ತಪ್ಪಿಸುವುದು, ಅವ್ರಿಗೆ ನೇರವಾಗಿ ಮಾರಾಟ ಮಾಡುವಂಥ ವ್ಯವಸ್ಥೆನ ಕಲ್ಪಿಸ್ಕೊಡಿ. ಅದು ಬಿಟ್ಟು ನೀವು ಎಲ್ಲ ಎಲ್ಲ ಈ ಈ ಥರ ಬೇಕಾಬಿಟ್ಟಿ ಈ ಥರ ಶರಣ ಕಂದಾಪುರನ ಏಕವಚನದಲ್ಲಿ ಮಾತಾಡ್ತೀರಿ ಅಂದರೆ ಏನು ಅರ್ಥ? ಎಲ್ಲೋ ಒಂದು ಕಡೆ ನಾನೊಬ್ಬ ಯುವಕನಾಗಿ ಶರಣಪಂದ ಶರಣ ಕಂದಾಪುರ ಅವರಿಗೆ ಬೆಂಬಲ ಕೊಡ್ತಾ ಉತ್ತರ ಕರ್ನಾಟಕ ಭಾಗದಲ್ಲಿ ಇನ್ನೂ ಅಭಿವೃದ್ಧಿ ಆಗಬೇಕು, ಇನ್ನೂ ಯುವಕರುಗಳು ಬರಬೇಕು, ಅಲ್ಲಿನ ಸಮಸ್ಯೆಗಳು ಬಗೆಹರಿಬೇಕು. ದಯಮಾಡಿ ಮಾನ್ಯ ಸಭಾಧ್ಯಕ್ಷರೇ, ಅವ್ರಿಗೆ ಅವ್ರಿಗೆ ಉತ್ತಮ ರೀತಿಯ ಅನುದಾನ ಮತ್ತು ಅವ್ರಿಗೆ ಬೇಕಾಗಿರುವಂಥ ವ್ಯವಸ್ಥೆನ ಕಲ್ಪಿಸ್ಕೊಡಿ ಅಂತೇಳಿ ನನ್ನ ವೀಡಿಯೋನ ಮುಗಿಸಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.